ಆಗಸ್ಟ್ 13ರಿಂದ 18ರವರೆಗೆ 6 ದಿನಗಳ ಕಾಲ ಅದ್ದೂರಿಯಾಗಿ ಜರುಗಲಿದೆ ಶ್ರೀ ಉದ್ಭವ ಚನ್ನಬಸವೇಶ್ವರ ಜಾತ್ರಾ ಮಹೋತ್ಸವ. ದೇವಸ್ಥಾನ ಕಮಿಟಿಯವರ ಸಮ್ಮುಖದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕ್ರಾಂತಿನಾಡು ವಾಹಿನಿಗೆ ಮುಖಂಡರಾದ ಗಂಗಪ್ಪ ಗುಗ್ಗರಿಯವರು ನೀಡಿದ್ದಾರೆ ಜಾತ್ರೆಯ ಕುರಿತು ಸಮಗ್ರ ಮಾಹಿತಿಯನ್ನ.
ಬೈಲಹೊಂಗಲ್ ನಗರದ ಸಮಸ್ತ ಭಕ್ತಾದಿಗಳಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಮಹಾತ್ಮ ಗಾಂಧಿ ಹೌಸಿಂಗ್ ಕಾಲನಿಯ ಶ್ರೀ ಉದ್ಭವ ಚನ್ನಬಸವೇಶ್ವರನ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ, ಈ ಜಾತ್ರೆಯ ನಿಮಿತ್ತವಾಗಿ 5 ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 13/8/2025ರಂದು ಸಾಯಂಕಾಲ ಸರಿಯಾಗಿ 7 ಗಂಟೆಗೆ ಜಾತ್ರಾ ಮಹೋತ್ಸವ ಹಾಗೂ ರಥದ ಮನೆಯ ಉದ್ಘಾಟನೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಬೈಲಹೊಂಗಲ್ ನಗರದ 3000 ಮಠದ ಶ್ರೀಗಳಾದಂತಹ ಮನ್ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಅದರಂತೆ ಸಾನ್ನಿಧ್ಯವನ್ನು ಡಾಕ್ಟರ್ ವೇದಮೂರ್ತಿ ಮಾಂತಯ್ಯ ಶಾಸ್ತ್ರಿ ಆರಾದ್ರಿಮಠ್ ವಹಿಸಲಿದ್ದಾರೆ. ಅದರಂತೆ ಇದರ ಘನ ಅಧ್ಯಕ್ಷತೆಯನ್ನು ನಮ್ಮ ಕಮಿಟಿಯ ಗೌರವ ಅಧ್ಯಕ್ಷರಾದಂಥ ಬಸವರಾಜ್ ಸಿ ಹರ್ಲಾಪುರ್ ವಹಿಸಲಿದ್ದಾರೆ. ಅದರಂತೆ 14/8/2025ರಂದ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ತಪೋನಿಷ್ಠ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸುಕ್ಷೇತ್ರ ನಯಾನಗರ್ ಹಾಗೂ ಅಧ್ಯಕ್ಷತೆಯನ್ನು ನಮ್ಮ ಕಮಿಟಿಯ ಹಿರಿಯರಾದಂಥ ನಿವೃತ್ತ ಪ್ರೊಫೆಸರ್ ವೀರಭದ್ರ ಕೌದಿ ವಹಿಸಲಿದ್ದಾರೆ. ಅದರಂತೆ 15/8/2025ರಂದ ಮುಂಜಾನೆ ಸರಿಯಾಗಿ 10:30 ಗಂಟೆಗೆ, ಮುಂಜಾನೆ ಸರಿಯಾಗಿ 10:30 ಗಂಟೆಗೆ ಕಳಸಾರೋಹಣ, ರಥದ ಕಳಸಾರೋಹಣ ಕಾರ್ಯಕ್ರಮ. ತದನಂತರ ಸಾಯಂಕಾಲ 8 ಗಂಟೆಗೆ ಭಜನಾ ಕಾರ್ಯಕ್ರಮ. ಭಜನಾ ಕಾರ್ಯಕ್ರಮವನ್ನು ನಮ್ಮ ಸವದತ್ತಿ ತಾಲೂಕಿನ ಏನಿಗಿ ಸುತ್ತಗಟ್ಟಿ ಗ್ರಾಮದ ಭಜನಾ ಮಂಡಳಿಯವರಿಂದ ಜರುಗಲಿದೆ. ಅದರಂತೆ 16/8/2025ರಂದ ಸಾಯಂಕಾಲ 7 ಗಂಟೆಗೆ ಕಾರ್ಯಕ್ರಮ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ತಪೋಕ್ಷೇತ್ರ ಜಾಲಿಕೊಪ್ಪ ವಹಿಸಲಿದ್ದಾರೆ. ಅದರಂತೆ ಅಧ್ಯಕ್ಷತೆಯನ್ನು ನಮ್ಮ ರೈತ ಧುರೀಣರಾದಂಥ ಶ್ರೀ ಶಂಕರಪ್ಪ ಯಡಳ್ಳಿಯವರು ವಹಿಸಲಿದ್ದಾರೆ. ಅದರಂತೆ 17/8/2025ರಂದ ಸರಿಯಾಗಿ 7 ಗಂಟೆಗೆ ಕಾರ್ಯಕ್ರಮ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಬಳ್ಳಾರಿ ಅಜ್ಜನವರು ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಕಮಿಟಿಯ ಉಪಾಧ್ಯಕ್ಷರಾದ ಶ್ರೀ ಸಂಗಯ್ಯ ವಸ್ತ್ರ ವಹಿಸಲಿದ್ದಾರೆ. ಅದರಂತೆ ಈ ಜಾತ್ರೆ ನಿಮಿತ್ತವಾಗಿ 5 ದಿನಗಳ ನಿರಂತರ ಸಾಯಂಕಾಲದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಈ ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮವನ್ನು ಆಲಿಸಿ, ಆ ಕಾರ್ಯಕ್ರಮದ ನಂತರ ಪ್ರತಿದಿನ ಪ್ರಸಾದ ವ್ಯವಸ್ಥೆಯೂ ಕೂಡ ಇರುತ್ತದೆ. ಮಹಾಪ್ರಸಾದವನ್ನು ತೆಗೆದುಕೊಂಡು ಆ ಬಸವಣ್ಣನ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತಾ, ಮತ್ತು 18/8/2025ರಂದ ಮಹಾರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಮುಂಜಾನೆ ಸರಿಯಾಗಿ 10:30 ಗಂಟೆಗೆ ಈ ಶ್ರೀ ಉದ್ಭವ ಚನ್ನಬಸವೇಶ್ವರ ಸಮುದಾಯ ಭವನದಲ್ಲಿ ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ 3000 ಮಠದ ಶ್ರೀಗಳಾದಂತಹ ಮನ್ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮೀಜಿಯವರು ವಹಿಸಲಿದ್ದಾರೆ. ಅದರಂತೆ ಸಾನ್ನಿಧ್ಯವನ್ನು ಡಾಕ್ಟರ್ ವೇದಮೂರ್ತಿ ಮಾಂತಯ್ಯ ಶಾಸ್ತ್ರಿ ಆರಾದ್ರಿ ಮಠ್, ಧಾರ್ಮಿಕ ದತ್ತಿ ಇಲಾಖೆಯ ನಿರ್ದೇಶಕರು ವಹಿಸಲಿದ್ದಾರೆ. ಅದರಂತೆ ಈ ಕಾರ್ಯಕ್ರಮದ ಗಣಾಧ್ಯಕ್ಷತೆಯನ್ನು ಈ ಕಮಿಟಿಯ ಅಧ್ಯಕ್ಷರಾದಂಥ ಶ್ರೀ ಗಂಗಪ್ಪ ಗುಗ್ರಿ ವಹಿಸಲಿದ್ದಾರೆ. ಅದರಂತೆ ಗಳಾಗಿ ಆಗಮಿಸಲಿದ್ದಾರೆ ಶ್ರೀ ಮಹಾಂತೇಶ್ ಶ್ರೀ ಕೌಜಲಗಿ, ಶಾಸಕರು ಬೈಲಹೊಂಗಲ್. ಅದರಂತೆ ಮಾಜಿ ಶಾಸಕರಾದಂಥ ಡಾಕ್ಟರ್ ವಿಶ್ವನಾಥ್ I Patil, ಅದರಂತೆ ಮಾಜಿ ಶಾಸಕರಾದಂಥ ಜಗದೀಶ್ ಮೆಟ್ಗುಡ್ ಹಾಗೂ ನಮ್ಮ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷರಾದಂಥ ಶಂಕರ್ ಮಾಡಲಗಿ ಹಾಗೂ ನಮ್ಮ ಎ ಶ್ರೀನಿವಾಸ್ ಬಾಲಾಜಿ ಸಪ್ಲೈಯರ್ ಮಾಲೀಕರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮುಗಿದ ನಂತರ ಮಹಾಪ್ರಸಾದ ವ್ಯವಸ್ಥೆಯನ್ನು ನಮ್ಮ ನಮೋ ನಗರದ ರೈತ ಧುರೀಣರಾದಂಥ ಶ್ರೀ ಶಂಕರಪ್ಪ ಕಾಕ ಯಡಳ್ಳಿಯವರು ಸೇವೆ ಮಾಡಿದ್ದಾರೆ, ಪ್ರಸಾದ ಸೇವೆಯನ್ನು ಮಾಡಿದ್ದಾರೆ. ಅದರಂತೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪುರಸಭೆಯ ಪೌರ ಕಾರ್ಮಿಕರಾದಂಥ ಮಹಾತ್ಮ ಗಾಂಧಿ ಹೌಸಿಂಗ್ ಕಾಲನಿಯ ಪುರಸಭೆಯ ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ. ಅದರಂತೆ ಪ್ರಸಾದ ಸೇವೆ ಮುಗಿದ ನಂತರ ಸಾಯಂಕಾಲ ಸರಿಯಾಗಿ 4:30 ಗಂಟೆಗೆ ಶ್ರೀ ಉದ್ಭವ ಚನ್ನಬಸವೇಶ್ವರನ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಜರುಗಲಿದ್ದು, ಆ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ನರಗುಂದ ತಾಲೂಕಿನ ಕೊನ್ನೂರು ಗ್ರಾಮದ ಮಹಿಳೆಯರ ಡೊಳ್ಳಿನ ಸೇವೆಯನ್ನು ಮಾಡಲಿದ್ದಾರೆ. ಆದ್ದರಿಂದ ಸಕಲ ಸದ್ಭಕ್ತಾದಿಗಳು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಆ ಬಸವಣ್ಣನ ಕೃಪೆಗೆ ಪಾತ್ರ ಆಗಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದ.